ನಮ್ಗೆಲ್ಲ ಗೊತ್ತಿರೋ ಪ್ರಕಾರ ಮುದ್ರೆಗಳು ಆರೋಗ್ಯಕ್ಕೆ ಪೂರಕವಾಗಿರ್ತಕ್ಕಂಥದ್ದು ಮಾತ್ರ ಮಾಡುತ್ತೆ ಅಂತ. ಆದ್ರೆ ಈಗ ಆರ್ಥಿಕವಾಗಿ ಮುಂದುವರಿಬೇಕು, ನಾನು ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಎಷ್ಟು ಮಾಡಬೇಕು, ಹೇಗೆ ಮಾಡಬೇಕು, ನನ್ನ ಮಕ್ಕಳನ್ನ ಯಾವ ಸ್ಕೂಲಿಗೆ ಸೇರಿಸ್ಬೇಕು, ಯಾವ ಕಾಲೇಜಿಗೆ ಸೇರಿಸ್ಬೇಕು, ಒಂದು ಜಾಗ ತಗೊಳ್ಬೇಕು, ಯಾವ್ದೋ ಸೂಕ್ತವಾಗಿರ್ತಕ್ಕಂಥ ವ್ಯಕ್ತಿ ಎಲ್ಲಿ ತಗೋಬೇಕು, ಇವೆಲ್ಲ ಪ್ರಶ್ನೆಗಳು ಬಂದೇ ಬರುತ್ತೆ.
ಹೌದು.
ಇದನ್ನು ಬಂದಾಗ ಆ ಮುದ್ರೆಗಳ ಜೊತೆಗೆ ಈ ಹೋಮ ಚಿಕಿತ್ಸೆಗಳನ್ನ ತಗೊಳೋದು ಹೇಗಿರುತ್ತೆ, ಯಾವ ಮುದ್ರೆಗಳು ಹೇಗೆ ಇದಕ್ಕೆ ಪುಷ್ಟಿ ಕೊಡುತ್ತೆ?
ಪ್ರತಿಯೊಬ್ಬರಿಗೂ ಹಣ ಅನ್ನೋದು ಅಷ್ಟು ಅವಶ್ಯಕತೆ ಇದೆ. ಯಾವುದೇ ಒಂದು ಕಾಯಿಲೆ ಬಂದ್ರು ನಿಮ್ಗೆ ಹಣ ಬೇಕು. ಸುಮ್ನೆ ಕೂತ್ಕೊಂಡು ಯಾರಿಗೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಇರುವಂತ ಮುದ್ರಾ kubera mudra ಅಂತ ಈ ರೀತಿ ಮಾಡ್ತೀವಿ.
ನೋಡಿ ವೀಕ್ಷಕರೇ, ತುಂಬಾ ಅದ್ಭುತವಾಗಿರ್ತಕ್ಕಂಥ ಮುದ್ರಾ.
ಎರಡು ಬೆರಳುಗಳನ್ನ ಮಡ್ಸಿಟ್ಕೋಬೇಕು ಹೀಗೆ. ಅಂದ್ರೆ ಉಂಗುರದ ಬೆರಳು ಮತ್ತೆ ಕಿರು ಬೆರಳನ್ನ ಮಡ್ಸಿಟ್ಕೊಳ್ಳಿ. ಈ ಹೆಬ್ಬೆರಳು ನೇರವಾಗೇ ಇರ್ಬೇಕು. ಇದಕ್ಕೆ ಈ ಉಳಿದ ಎರಡು ಬೆರಳುಗಳನ್ನ ಈ ತರ ಡೌನ್ ಮಾಡಿ ಇಟ್ಕೊಳ್ಳುವಂತದ್ದು kubera mudra. ಈಗ ಇಟ್ಕೊಂಡು ಈ ತರ ನೀವು ಸುಮ್ನೆ ಕೂತ್ಕೊಂಡು ನೀವು ನಿಮ್ಮ ಉಸಿರಾಟದ ಕಡೆ ಗಮನ ಕೊಡ್ಬೋದು, ಅಥವಾ ಏನೂ ಮಾಡದೆ ಸುಮ್ನೆನೆ ಕೂಡ ಕೂತ್ಕೋಬಹುದು. ಆಗ ಒಂದೊಂದೇ ಆಲೋಚನೆಗಳು ಬರುತ್ತೆ, ಇಂಟ್ಯೂಷನ್ ಡೆವಲಪ್ ಆಗ್ತಾ ಹೋಗುತ್ತೆ. ಆಗ ನಿಮ್ಗೆ ಪ್ರಾಪರ್ ಗೈಡೆನ್ಸ್ ಗೊತ್ತಾಗುತ್ತೆ, ಆ ದಾರಿ ಸಿಕ್ಕತ್ತೆ, ಆಗ ನಿಮ್ಗೆ ಒಳ್ಳೇದಾಗ್ತಾ ಹೋಗುತ್ತೆ.